ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿ ಎರಡನೇ ಬಾರಿಗೆ ವಿದ್ಯುಕ್ತವಾಗಿ ದೊಡ್ಡ ಪ್ರಮಾಣದಲ್ಲಿ ಆಯ್ಕೆಯಾಗಿ ರಾಜ್ಯಾಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ನಮ್ಮ ತಾಲೂಕಿಗೆ ಬರ್ತಾ ಇರೋದ್ರಿಂದ ಇವತ್ತಿನ ದಿವಸ ಒಂದು ಸಭೆ ಕರೆತಾ ಇದ್ದೀವಿ. ದಯವಿಟ್ಟು ಎಲ್ಲ ಪತ್ರಿಕಾ ಬಳಗದವರು ಇದಕ್ಕೆ ನಾನು ಆಹ್ವಾನಿಸ್ತೀನಿ. ಒಂದು ನಮ್ಮ ತಾಲೂಕಾ ಸರ್ಕಾರಿ ನೌಕರರ ಸಂಘ ಇಂಡಿಯಿಂದ ಒಂದು ಅಭಿನಂದನಾ ಸಮಾರಂಭವನ್ನು ಮಾಡ್ಬೇಕಂತೇಳಿ ವಿಚಾರ ಮಾಡಿದೆವು. ಎಲ್ಲ ಪದಾಧಿಕಾರಿಗಳು ಕೂಡಿ, ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ಎಲ್ಲ ಸರ್ಕಾರಿ ನೌಕರರು, ತಾಲೂಕಿನ ಸಮಸ್ತ ಸರ್ಕಾರಿ ನೌಕರ ದಿವಸ ಎಲ್ಲರೂ ಕೂಡಿ ಒಂದು ಒಂದು ಅವರಿಗೊಂದು ಅಭಿನಂದನಾ ಸಮಾರಂಭ ಮಾಡ್ಬೇಕಂತೇಳಿ ನಾವು ಇವತ್ತು ದಿವಸ.
ಏನ್ ಸರ್?
ನಾಳೆ ದಿವಸ ಬೆಳಿಗ್ಗೆ
ಎರಡು ಹಾಕಿನಿ ಟೈಮಿಂಗ್ ಎಲ್ಲ.
ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ
ಇಲ್ಲೇ ರೀ.
ಸ್ಥಳ ಹೇಳಿ, ಸ್ಥಳ.
ಇಲ್ಲಿ ಸರ್,
ಹಾಂ.
ಸರ್ಕಾರಿ ನೌಕರ.
ಸರ್ಕಾರಿ ನೌಕರರ ಸಭಾಭವನದಲ್ಲಿ, ಸಂಘದ ಸಭಾಭವನದಲ್ಲಿ. ಸಂಘದ ಅಧ್ಯಕ್ಷ ಆದ ಬಳಿಕ ಒಂದ್ಸಲ ಪತ್ರಿಕಾಗೋಷ್ಠಿ ಕರೆದಿಲ್ಲ. ನಾವು ಯಾಕೆ ಕರೆದಿಲ್ಲ ಅಂದ್ರೆ, ಇನ್ನತನ ನಮ್ದು ಸಂಘ ತಾಲೂಕು ಆಯ್ತು ರೀ, ಜಿಲ್ಲಾ ಆಯ್ತು, ರಾಜ್ಯ ಆಯ್ತು. ಅವ್ರು ಆದ ಬಳಿಕ ನಾವು ಪದಾಧಿಕಾರಿ ಡಿಸೈಡ್ ಮಾಡ್ಬೇಕ್ರಿ. ಅಧ್ಯಕ್ಷ ಆದ ಬಳಿಕ ಉಪಾಧ್ಯಕ್ಷ ಯಾರಿಗೆ ಮಾಡ್ಬೇಕು, ಗೌರವ ಅಧ್ಯಕ್ಷ ಇನ್ನೂ ಡಿಸೈಡ್ ಆಗಿಲ್ಲ ಅಂದ್ರೆ ಅದಕ್ಕಾಗಿ ನಾವು ಒಟ್ಟು ಮಂದಿ ಫುಲ್ ಕೋರಮ್ ಆದ ಒಂದ್ಸಲ ಕರೆದು ಎಲ್ಲ ಹಿಂಗೆ ಮಾಡ್ಬೇಕು. ಒಂದು ತಿಂಗಳಾಯ್ತು. ಇನ್ನತನ ನಮ್ಮ ಮನೆ ನಮ್ಮ ಇಲೆಕ್ಷನ್ ಮುಗಿಬೇಕಾದ್ರೆ ದೊಡ್ಡ ಪ್ರಮಾಣದ ಇಲೆಕ್ಷನ್ ಆಗಿದೆ ಸರ್.
ಹೌದು.
ಆಗ್ಯಾರ ಎರಡು ಸಲ ಅಧ್ಯಕ್ಷರಾದವ್ರು ಇಲ್ರಿ ಸರ್. ಐದು ವರ್ಷ ಪೀರಿಯಡ್ದಾಗ ಎರಡು ಸಲ ಹತ್ತು ವರ್ಷದಾಗ ಆಗಿಲ್ಲ, ಕಡಿಮೆ ಅವಧಿ ಮೊದಲಿದ್ದವ್ರು ಆಗಿರ್ಬೇಕು. ಬಟ್ ನಾವು ನೋಡ್ಲಿಕ್ಕಾಗಿಲ್ಲ. ನಮ್ಮ ಸರ್ಕಾರಿ ನೌಕರ ಸಂಘದ ಉದ್ದೇಶ ಏನಂದ್ರೆ, ಮೊದಲು ಈ ಸದ್ ಫಸ್ಟ್ ಎನ್ ಪಿ ಎಸ್ ತೆಗೆದು ಒ ಪಿ ಎಸ್ ಮಾಡುವುದೊಂದು ಬೃಹತ್ ಆದಂತ ಒಂದು ನಿರ್ಣಯ ಮಾಡಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು. ಅದ್ರ ಸಲಿಂದೆ ತಾಲೂಕು ವೈಸ್ ಎಲ್ಲ ಕಡೆ ತಿರುಗಾಡಿ ಅವ್ರು ಅಭಿನಂದನಾ ಸಮಾರಂಭ ಅಲ್ಲೇ ಬೆಂಗಳೂರು ಇಟ್ಕೋರಿ, ನಾವೆಲ್ಲರೂ ಬರ್ತೇವೆ ಅಂತ ನಾವು ಅಂದ್ರೆ, ಅವ್ರೇನಂದ್ರು, ನೀವೆಲ್ಲರೂ ಈಗ ಕರ್ಕೊಂಬರಕ್ಕಾಗಲ್ಲ, ಬಟ್ ನಾನೇ ತಾಲೂಕದಾಗ ಬಂದ್ರೆ ಎಲ್ಲಾ ಸರ್ಕಾರಿ ನೌಕರರು ನಾವು ಭೇಟಿ ಆಗುವಂತ ಒಂದು ನನಗೆ ಭಾಗ್ಯ ಸಿಗ್ತದ. ನಮ್ಮ ಸರ್ಕಾರಿ ನೌಕರರು ಎಲ್ಲಾ ಕಡೆ ನನಗೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗೆಲುವು ಸಾಧಿಸಿಕೊಟ್ರು ಅಂತೇಳಿ ಒಂದು ಉದ್ದೇಶದಿಂದ ಈ ತಾಲೂಕ ಈ ತಾಲೂಕ ಒಂದು ಬಿಜಾಪುರ ಜಿಲ್ಲಾದಾಗ ಎರಡು ಒಂದಿನ ರೀ, ಬಾಗಲಕೋಟೆ ಜಿಲ್ಲಾ ಒಂದಿನ, ಎಷ್ಟು ಜಿಲ್ಲಾಗಳ ತಾಲೂಕು ಕವರ್ ಅಥವಾ ಮಾಡ್ಕೋತು ಮುಂದೆ ಅವ್ರು ಮುಂದೆ ಹೋಗೋರು. ಅದಕ್ಕೆ ನಾವು ಕನಿಷ್ಠ ಒಂದು ನಾಲ್ಕೈದು ನೂರು ಜನ ಕೂಡಿಸಿ ಒಂದು ಮಾಡಕತ್ತೀವಿ. ಅದಕ್ಕೆ ಪತ್ರಿಕಾ ರಾಜ್ಯಾಧ್ಯಕ್ಷರ ಅಪ್ರೂವಲ್ ತೊಗೊಂಡೇ ಬರ್ಬೇಕಲ್ರಿ ಅವ್ರು. ಇನ್ನೂ ಬಹಳಷ್ಟು ವಿಚಾರಗಳು ನಿಮ್ಮ ಜೊತೆ ಹಂಚ್ಕೋಬೇಕಾಗ್ಯದ. ನಮ್ಮ ಸಂಘದ ಕೆಲವೊಂದು ಬಿಲ್ಡಿಂಗ್ ಚೇಂಜಸ್ ಮಾಡೋದು, ಆದ್ಮೇಲೆ ನಮ್ಮ ಸಂಘದ ಕಾರ್ಯವೈಖರಿ ಬಗ್ಗೆ ಸ್ವಲ್ಪ ಮೀಟಿಂಗ್ ಮಾಡಿ
ಹೇಳೇ ಬಿಡ್ರಿ ಎಲ್ಲ ಒತ್ತಟ್ಟೆ ಹೇಳಕೈತೆ.
ಕರೆದು ನಿಮ್ಮ ಜೊತೆ ಚಂದಾಗಿ ಮುಖ್ಯಮಂತ್ರಿಗಳು ಸಹಿತ ನಮಗೆ ಸ್ಪಂದನೆ ಮಾಡಿ, ಮಾನ್ಯ ಶಾಸಕರು ನಮಗೆ ಎಲ್ಲ ಮಾಡಿದ್ರಿಂದ ನಮ್ಮ ಸೆವೆಂತ್ ಪೇ ಆಗ್ಯದ್ರಿ. ಈಗ ಆಲ್ರೆಡಿ ಎಲ್ಲರೂ ಸೆವೆಂತ್ ಪೇ ಪಗಾರ ತೊಗೋತೀವಿ. ಮುಂದಿನ ಬೇಡಿಕೆ ಏನಂದ್ರೆ, ಸರ್ಕಾರಿ ನೌಕರರು ಎರಡ್ ಸಾವಿರದ ಆರರಾಗ ಯಾರು ಜಾಬ್ ಸೇರಿದ್ರ ಅವರೆಲ್ಲ O P N P S ಅದಾರ, ಈಗ ನಾನ್ ಪೆನ್ಷನ್ ಸ್ಕೀಮ್ದಾಗ ಅದಾರ. ಅವರಿಗೆಲ್ಲ ಈ ನಮ್ಮಂಗೆ ಸೇಮ ನಾವು ಎರಡ್ ಸಾವಿರದ ಆರಕ್ಕಿಂತ ಮೊದಲಿದ್ದಂಥ ಅವ್ರಿಗೆ ಎಷ್ಟು ಮಂದಿ ಇದೀವಲ್ಲ, ಅವ್ರಿಗೆ ಹೆಂಗೆ ನಾವು ಕೊಡ್ತೀವಲ್ಲ ಆ ಟೈಪ್ ಇವ್ರಿಗೂ ಮಾಡ್ರಿ ಅನ್ನೋದು ಒಂದು ಬೇಡಿಕೆ ಒಂದನೇದ್ದು. ಎರಡನೇದ್ದು, ಕೇಂದ್ರ ಸರ್ಕಾರಿ ನೌಕರರ ಮಾದರಿಯಲ್ಲಿ ವೇತನ ಕೊಡಬೇಕು ನಮ್ಗೆ ಅನ್ನೋದು ಒಂದು ಬೇಡಿಕೆ ಸರ್.
ಇನ್ನೊಂದು ಆರೋಗ್ಯ ಸಂಜೀವಿನಿ ಅಂತೇಳಿ ಒಂದು ಒಂದು ಕ ನಮ್ಗೆ ಸರ್ಕಾರಿ ನೌಕರರು ವಿದೌಟ್ ಯಾವುದೇ ಯಾವುದೇ ಹಾಸ್ಪಿಟ್ಲ್ಗೆ ಹೋದ್ರ ಸತೆ ಅದೊಂದು ಕಾರ್ಡ್ ತೋರಿಸ್ಬಿಟ್ರೆ ನಮಗೆ ಎಲ್ಲ ಫ್ರೀ ಟ್ರೀಟ್ಮೆಂಟ್ ಕೊಡಬೇಕು. ಸ್ಕ್ಯಾನಿಂಗ್ ಆಗಿರ್ಬೋದು, ಎಕ್ಸ್ರೇ ಏನು ತೆಗೆದ್ರು ಸದ್ಯಕ್ಕೆ ಅದನ್ನು ಮಾಡ್ಬೇಕು ಅನ್ನೋದೊಂದು ಒಂದು ಮೂರು ಬೇಡಿಕೆಗಳು ನಮ್ಮ ರಾಜ್ಯ ಸಂಘಕ್ಕೆ ರಾಜ್ಯ ಸಂಘದವರು ನಮ್ಮ ಸರ್ಕಾರಕ್ಕೆ ಮನವಿ ಸಹಿತ ಕೊಟ್ಟರ. ಅದ್ರ ಬಗ್ಗೆನೇ ಈಗ ಮೂರು ಹೋರಾಟ ಸಲಿಂದೆ ಒಂದು
ಈಗ ರೀಇಂಬರ್ಸ್ಮೆಂಟ್ ಆಗ್ತದೆ.
ನನಗೆ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ ರೊಕ್ಕ ಬಂದರಿ
ಹ್ಮ್
ಅಂದೇ ಸ್ವಂತ.
ಹ್ಮ್ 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 ಹ್ಮ್.
ಅಲ್ಲಿ ಬೆಂಗಳೂರಿಗೆ ಹೋದ್ರಪ್ಲೆ ಒಂದ್ ದಿನಕ್ಕೆ ನಾವು ಅವಾಗಿನ ಬೆಡ್ ಚಾರ್ಜ್ ಇಲ್ಲಿ ಒಂದ್ ಲಕ್ಷ ರೂಪಾಯಿ ಐವತ್ತು ಸಾವಿರ ರೂಪಾಯಿ ನಡೆದಿತ್ತು. ಅಜೆಂಡಾ ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ಸರ್ಕಾರದ ಜೊತೆ ಒಳ್ಳೆಯ ಬಾಂಧವ್ಯ ಹಾಗೂ ಸುಮಧುರ ಬಾಂಧವ್ಯದಿಂದ ಎಲ್ಲ ಸೇವಂತಿಕೆಯನ್ನು ಮಾಡ್ಕೊಂಡ್ರ.
ಇಲ್ಲಿ ಪ್ರೆಸ್ ಮೀಟ್ ನಡೆದ ಸರ್ ನೌಕರ ಸಂಘದಾಗ.
ಇವರು ಇವ್ರ ಅವಧಿಯಲ್ಲಿ ಆಗ್ಯದ. ಅದಕ್ಕೆ ಸರ್ಕಾರ ಸಹಿತ ನಮ್ಗೆ ಪೂರ್ತಿ ಸಾಥ್ ಕೊಟ್ಟದ. ಅದಕ್ಕೆ ಇದನ್ನು.